ವೈಟ್ ರೈಸ್ ಅಥವಾ ಬಿಳಿ ಅಕ್ಕಿಯನ್ನು ಬಳಸದೆ ಆರೋಗ್ಯಕರವಾದ, ತೂಕ ಇಳಿಸಲು, ಶುಗರ್ ಕಂಟ್ರೋಲ್ ಆಗಲು, ಹಾರ್ಟ್ ಪ್ರಾಬ್ಲಮ್ ಇರೋರು, ಹಾಗೆಯೇ ಇಂಡೈಜೆಷನ್ ಪ್ರಾಬ್ಲಮ್ ಇರೋರಿಗೋಸ್ಕರನೇ ಮಾಡಲಾಗಿದೆ ಈ ಮಲ್ಟಿ ಮಿಲ್ಲೆಟ್ ಅಂದರೆ ಜೋಳ ಮತ್ತು sajjeya idli. ನಮಸ್ತೆ ವೀಕ್ಷಕರೇ, Healthy Today Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ doctor Vasudha, P H D applied botany. ನಾನಿವತ್ತು ಒಂದು ಹೆಲ್ದಿ ಇಡ್ಲಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಪೋಷಕಾಂಶ ಭರಿತ ಪ್ರೋಟೀನ್ ಮತ್ತು ಫೈಬರ್ನಿಂದ ಕೂಡಿದ ಮಲ್ಟಿ ಮಿಲ್ಲೆಟ್ ಅಂದರೆ ಜೋಳ ಮತ್ತು ಸಜ್ಜೆ ಎರಡನ್ನೂ ಬಳಸಿ ಮಲ್ಲಿಗೆಯಂತೆ ಮೆತ್ತಗಿರುವಂತಹ idli recipe. ನಿಮ್ಮ ಬೆಳಗಿನ ಉಪಹಾರ ಆರೋಗ್ಯಪೂರ್ಣವಾಗಿದ್ದರೆ ಅವತ್ತಿನ ದಿನ ಹೆಲ್ದಿಯಾಗಿ ಹಾಗೆಯೇ ನಮ್ಮ ಕೆಲಸವೂ ಸಹ ಸಾಂಗವಾಗಿ ನೆರವೇರುತ್ತೆ. ಒಂದು ಹಿರಿಯ ಮಾತಿದೆ, ಜೈಸಾ ಅನ್ನ ವೈಸಾ ಮನ್. ಅಂದರೆ ನಾವು ತಿನ್ನೋ ಆಹಾರ ನಮ್ಮ ಮನಸ್ಸಿನ ಸ್ಥಿತಿಯನ್ನು ಸಹ ನಿರ್ಧಾರ ಮಾಡುತ್ತದೆ. ಆದ್ದರಿಂದ ಆದಷ್ಟು ಹಿತಕರವಾದ, ಆರೋಗ್ಯಕರವಾದ, ನಮ್ಮ ದೇಹಕ್ಕೆ ಒಗ್ಗುವ ಆಹಾರವನ್ನು ನಾವು ಸೇವನೆ ಮಾಡುವುದು ತುಂಬಾ ಮುಖ್ಯ. ಸರಿ, ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ millet idli ಮಾಡೋದನ್ನು ನೋಡೋಣ. ಮೊದಲಿಗೆ ಒಂದು ಕಪ್ಪು ಜೋಳದ ಕಾಳನ್ನು, ಹಾಗೆಯೇ ಒಂದು ಕಪ್ಪು ಸಜ್ಜೆ ಕಾಳು, ಅರ್ಧ ಕಪ್ ಆಗುವಷ್ಟು ಅನ್ಪಾಲಿಶ್ಡ್ ಕೆಂಪು ಅಕ್ಕಿಯನ್ನು ಒಂದು ಬೌಲ್ನಲ್ಲಿ ತೆಗೆದುಕೊಂಡು ಚೆನ್ನಾಗಿ ತೊಳೆದುಕೊಳ್ಳೋಣ. ತೊಳೆದ ನಂತರ ಮಿನಿಮಮ್ ಆದರೂ ಐದು ಗಂಟೆಗಳ ಕಾಲ ಆದರೂ ಇವುಗಳನ್ನು ನೆನೆಯಲು ಇಡಬೇಕು. ಇನ್ನೊಂದು ಬೌಲ್ನಲ್ಲಿ ಒಂದು ಕಪ್ಪು ಉದ್ದಿನ ಕಾಳು, ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಮೆಂತೆ, ಹಾಗೆಯೇ ಒಂದು ಚಮಚ ಹೆಸರುಬೇಳೆಯನ್ನು ಚೆನ್ನಾಗಿ ತೊಳೆದು ಇವುಗಳನ್ನು ಸಹ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನೆಯಲು ಇಡಬೇಕು. ಗಮನಿಸಿ ವೀಕ್ಷಕರೇ, ನಾನಿಲ್ಲಿ ಬಿಳಿ ಅಕ್ಕಿ, ಅವಲಕ್ಕಿ, ಮುಂಡಕ್ಕಿ, ಸಬ್ಬಕ್ಕಿ ಯಾವುದನ್ನು ಬಳಸಿಲ್ಲ. ನೆಂದ ನಂತರ ಉದ್ದಿನ ಮಿಶ್ರಣವನ್ನು ಮಿಕ್ಸಿ ಜಾರ್ಗೆ ಹಾಕಿಕೊಂಡು ನೆನೆಸಿದ ನೀರನ್ನು ಕಾಲು ಕಪ್ಪು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಈ ನೀರನ್ನು ಸೇರಿಸೋದ್ರಿಂದ ಫರ್ಮೆಂಟೇಷನ್ ಚೆನ್ನಾಗಿ ಆಗುತ್ತೆ, ಇಡ್ಲಿ ಹತ್ತಿಯಂತೆ ಮೆತ್ತಗಾಗುತ್ತೆ. ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಈಗ ನೆನೆಸಿದ ಮಿಲ್ಲೆಟ್ ಮಿಶ್ರಣವನ್ನು ಚೆನ್ನಾಗಿ ಇನ್ನೊಮ್ಮೆ ತೊಳೆದು ನೀರನ್ನೆಲ್ಲ ತೆಗಿಬೇಕು. ಈ ನೀರಿನಲ್ಲಿ ಆ್ಯಂಟಿ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸ್ ಅಥವಾ ವಿಷಕಾರಿ ಅಂಶಗಳು ಇರುತ್ತೆ. ಇವು ನಿಮ್ ನಮ್ಮ ಆಹಾರದ ಪೋಷಣೆಯನ್ನು ಅಬ್ಸಾರ್ಬ್ ಮಾಡಿಕೊಳ್ಳಿಕ್ಕೆ ತೊಂದರೆ ಕೊಡುತ್ತೆ. ಇದನ್ನು ತೊಳೆಯೋದು ತುಂಬಾ ಮುಖ್ಯ.
ಈಗ ಈ ಮಿಲ್ಲೆಟ್ ಮಿಶ್ರಣವನ್ನು ಮಿಕ್ಸಿ ಜಾರ್ನಲ್ಲಿ ತೆಗೆದುಕೊಂಡು ಸಾಫ್ಟಾಗಿ, ಅಂದರೆ ಇಡ್ಲಿ ರವೆಯ ಕನ್ಸಿಸ್ಟೆನ್ಸಿಗೆ ಬರುವ ತನಕ ರುಬ್ಬಿಕೊಳ್ಬೇಕು. ಅದನ್ನು ಉದ್ದಿನ ಹಿಟ್ಟಿನ ಜೊತೆಗೆ ಸೇರಿಸಿಕೊಳ್ಳಬೇಕು. ಒಂದೂವರೆ ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ ನಮ್ಮ ಕೈಯಿಂದಲೇ ಮಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದನೂ ಸಹ ಫರ್ಮೆಂಟೇಷನ್ ತುಂಬ ಚೆನ್ನಾಗಾಗತ್ತೆ. ಇಡ್ಲಿ ಚೆನ್ನಾಗಿ ಮೃದುವಾಗಿ ಬರಲು ಸಹಾಯ ಆಗುತ್ತೆ. ಈ ಮಿಕ್ಸ್ ಮಾಡಿದ ಮೇಲೆ ಮುಚ್ಚಿ ಎಂಟು ಗಂಟೆಗಳ ಕಾಲ ಫರ್ಮೆಂಟೇಷನ್ಗೆ ಇಡಬೇಕು. ನಂತರ ಎಣ್ಣೆ ಸವರಿದ ಇಡ್ಲಿ ಮೌಲ್ಡ್ಗೆ ಹಿಟ್ಟನ್ನು ಹಾಕಿ ಹಬೆಯಲ್ಲಿ ಹನ್ನೆರಡರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸಬೇಕು. ಈಗ ಆರೋಗ್ಯಯುತ ಇಡ್ಲಿ ರೆಡಿಯಾಗಿದೆ. ನೋಡಿ, ಇಡ್ಲಿ ರೆಡಿ. ಇದನ್ನು ನಾವು ಸಾಂಬಾರ್ ಅಥವಾ ಕಾಯಿ ಚಟ್ನಿಯೊಂದಿಗೆ ತಿನ್ಬಹುದು. ಎಷ್ಟು ಮೆತ್ತಗೆ ಸಾಫ್ಟಾಗಿ ಬಂದಿದೆ, ಹಾಗೆ ರುಚಿಕರ ಮತ್ತು ಆರೋಗ್ಯಕರವಾಗಿದೆ. ಈ ರುಚಿಕರ ಮತ್ತು ಆರೋಗ್ಯಕರವಾದ ಬೆಳಗಿನ ಉಪಹಾರ ಮಲ್ಟಿ millet idli, ಇದಕ್ಕೆ ನಿಮ್ಮ ಲೈಕ್ ಮತ್ತು ಕಮೆಂಟಿನ ಅವಶ್ಯಕತೆ ಇದೆ. ಇಷ್ಟ ಆದರೆ ಶೇರ್ ಕೂಡ ಮಾಡ್ಬೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನೂ ಆರೋಗ್ಯಕರವಾದ ರೆಸಿಪಿಗಳನ್ನು ನಾನು ಅಪ್ಲೋಡ್ ಮಾಡಲು ನನಗೆ ಮೋಟಿವೇಟ್ ಮಾಡಿ. ಧನ್ಯವಾದಗಳು.